ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಫಿಂಗರ್ ಪ್ರಿಂಟ್ ಮ್ಯಾಚ್ ದರ್ಶನ್, Pavithra Gowda ಸೇರಿದ ಹಾಗೆ 10 ಮಂದಿಯ ಬೆರಳಚ್ಚು ಹೋಲಿಕೆ ಆಗಿದೆ ಅನ್ನೋ ವಿಚಾರ FSL ಪರೀಕ್ಷೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ಕೊಲೆ ಬಳಿಕ ಫಿಂಗರ್ ಪ್ರಿಂಟ್ ಅನ್ನ ಸಂಗ್ರಹ ಮಾಡಿತ್ತು FSL team. ಇದೆಲ್ಲವೂ ಕೂಡ ಇನ್ವೆಸ್ಟಿಗೇಷನ್ನ ಭಾಗ, ಫಿಂಗರ್ ಪ್ರಿಂಟ್ ಕಲೆಕ್ಟ್ ಮಾಡೋದು, ಬೇರೆ ಬೇರೆ ಸಾಕ್ಷ್ಯಗಳನ್ನೆಲ್ಲ ಕಲೆಕ್ಟ್ ಮಾಡುವಂಥದ್ದು. ಸೊ ಅದರಲ್ಲಿ ಪಟ್ಟಣಗೆರೆ ಶೆಡ್, ಶವ ಎಸೆದಂಥ ಜಾಗ, ಹಾಗೇನೆ ಶವ ಸಾಗಿಸಿದ ವಾಹನ, ಜೊತೆಗೆ ಆತನ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಗೂಡ್ಸ್ ವಾಹನಗಳು, ಅದಕ್ಕೆಲ್ಲ ಅಪ್ಪಳಿಸಲಾಗಿದೆ ಅನ್ನೋ ರೀತಿಯೆಲ್ಲ ವಿಚಾರ ಇತ್ತಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಎಲ್ಲ ಡೀಟೇಲ್ಸನ್ನು ಕಲೆಕ್ಟ್ ಮಾಡಲಾಗಿದೆ, ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿದ್ದಾರೆ. ಇನ್ನು ಶವ ಇಟ್ಟಿದ್ದಂಥ ಸೆಕ್ಯೂರಿಟಿ ಗಾರ್ಡ್ ಕೊಠಡಿಯಲ್ಲೂ ಕೂಡ ಫಿಂಗರ್ ಪ್ರಿಂಟ್ಗಳನ್ನು ಕಲೆಕ್ಟ್ ಮಾಡಲಾಗಿದೆ. ರೇಣುಕಾಸ್ವಾಮಿ ಬಟ್ಟೆ, ಹಲ್ಲೆ ಮಾಡಲು ಬಳಸಿದಂಥ ವಸ್ತುಗಳು, ಆರೋಪಿಗಳ ಬಟ್ಟೆ ಮೇಲಿನ ಫಿಂಗರ್ ಪ್ರಿಂಟ್ ಇದೆಲ್ಲವನ್ನು ಕೂಡ FSL ಸಂಗ್ರಹ ಮಾಡಿದೆ. ದರ್ಶನ್ ಸೇರಿ 17 ಆರೋಪಿಗಳ ಬೆರಳಚ್ಚನ್ನು ಕೂಡ FSLಗೆ ರವಾನೆ ಮಾಡಲಾಯಿತು. ಅದರಲ್ಲಿ ಸುಮಾರು 10ಕ್ಕೂ ಹೆಚ್ಚು ಆರೋಪಿಗಳ ಬೆರಳಚ್ಚು ಹೋಲಿಕೆ ಆಗ್ತಿದೆ ಅಂತ. ಸೊ ಆರೋಪಿಗಳ ವಿರುದ್ಧ ಪ್ರಮುಖ ಸಾಕ್ಷಿ ಆಗಲಿದೆ ಈ ಫಿಂಗರ್ ಪ್ರಿಂಟ್.